ದುರ್ಗಾದೇವಿಗೆ ಆರತಿ ಹಾಡು. ಆರತಿ ಬೆಳಗಿರೆ ದುರ್ಗಾ ಮಾತೆಗೆ ನಾರಿಯರೆಲ್ಲರೂ ನಾರಾಯಣಿಗೆ. ಆರತಿ ಬೆಳಗಿರೆ ದುರ್ಗಾ ಮಾತೆಗೆ ನಾರಿಯರೆಲ್ಲರೂ ನಾರಾಯಣಿಗೆ. ನಾರಾಯಣನ ಪ್ರಿಯ ಸೋದರಿಗೆ ನಾರದನುತಿಪ ಸರ್ವಮಂಗಳಿಗೆ. ನಾರಾಯಣನ ಪ್ರಿಯ ಸೋದರಿಗೆ ನಾರದನುತಿಪ ಸರ್ವಮಂಗಳಿಗೆ. ಆರತಿ ಬೆಳಗಿರೆ ದುರ್ಗಾ ಮಾತೆಗೆ ನಾರಿಯರೆಲ್ಲರೂ ನಾರಾಯಣಿಗೆ. ಪರ್ವತರಾಜನ ಪ್ರಿಯ ಕುಮಾರಿಗೆ ಸರ್ವರ ಸಲಹುವ ಸರ್ವೇಶ್ವರಿಗೆ. ಪರ್ವತರಾಜನ ಪ್ರಿಯ ಕುಮಾರಿಗೆ ಸರ್ವರ ಸಲಹುವ ಸರ್ವೇಶ್ವರಿಗೆ. ಗರ್ವವ ಕಳೆಯುವ ದುರ್ಗಾಂಬೆಗೆ ಪರ್ವವ ನೀಡುವ ಪತಿತ ಪವನಿಗೆ. ಗರ್ವವ ಕಳೆಯುವ ದುರ್ಗಾಂಬೆಗೆ ಪರ್ವವ ನೀಡುವ ಪತಿತ ಪವನಿಗೆ. ಆರತಿ ಬೆಳಗಿರೆ ದುರ್ಗಾ ಮಾತೆಗೆ ನಾರಿಯರೆಲ್ಲರೂ ನಾರಾಯಣಿಗೆ. ದಿನರನ್ನು ಪಾಲಿಪ ದಾಕ್ಷಾಯಣಿಗೆ ದಾನವರ ತುಳಿದಂತೆ ಮಹಾಕಾಳಿಗೆ. ದಿನರನ್ನು ಪಾಲಿಪ ದಾಕ್ಷಾಯಣಿಗೆ ದಾನವರ ತುಳಿದಂತ ಮಹಾಕಾಳಿಗೆ. ಬನದಲ್ಲಿ ನೆಲೆಸಿರುವ ಬನಶಂಕರಿಗೆ ಕನಸಲ್ಲು ಕಾಯುವ ಕಾಮಾಕ್ಷಿ ದೇವಿಗೆ. ಬನದಲ್ಲಿ ನೆಲೆಸಿರುವ ಬನಶಂಕರಿಗೆ ಕನಸಲ್ಲು ಕಾಯುವ ಕಾಮಾಕ್ಷಿ ದೇವಿಗೆ. ಆರತಿ ಬೆಳಗಿರೆ ದುರ್ಗಾ ಮಾತೆಗೆ ನಾರಿಯರೆಲ್ಲರೂ ನಾರಾಯಣಿಗೆ. ಹರನರ್ಧ ಕಾಯದೆ ನೆಲೆ ನಿಂದವಳಿಗೆ ಪರಮ ಪವನ ಚರಿತೆ ಮಂಗಳ ಗೌರಿಗೆ. ಹರನರ್ಧ ಕಾಯದೆ ನೆಲೆ ನಿಂದವಳಿಗೆ ಪರಮ ಪವನ ಚರಿತೆ ಮಂಗಳ ಗೌರಿಗೆ. ಕಾರುಣ್ಯ ನಿಧಿಯಾದ ಕಾತ್ಯಾಯನಿಗೆ ಪಾರಮ್ಯ ನೀಡುವ ತಾಯಿ ಪಾರ್ವತಿಗೆ. ಕಾರುಣ್ಯ ನಿಧಿಯಾದ ಕಾತ್ಯಾಯನಿಗೆ ಪಾರಮ್ಯ ನೀಡುವ ತಾಯಿ ಪಾರ್ವತಿಗೆ. ಆರತಿ ಬೆಳಗಿರೆ ದುರ್ಗಾ ಮಾತೆಗೆ ನಾರಿಯರೆಲ್ಲರೂ ನಾರಾಯಣಿಗೆ.
ಚಂಡನ ಶಿರವನು ಚೆಂಡಾಡಿದ ಚಂಡಿಗೆ, ಮುಂಡನ ತಲೆ ಮುರಿದ ಚಾಮುಂಡಿಗೆ. ಚಂಡನ ಶಿರವನು ಚೆಂಡಾಡಿದ ಚಂಡಿಗೆ, ಮುಂಡನ ತಲೆ ಮುರಿದ ಚಾಮುಂಡಿಗೆ. ರುಂಡವ ತರಿದು ಶುಂಭನಿಶುಂಭಗೆ, ಪುಂಡ ಧೂಮ್ರಾಕ್ಷನ ದಮನಿಸಿದವಳಿಗೆ. ರುಂಡವ ತರಿದು ಶುಂಭಾನಿ ಶುಂಭಂಗೆ, ಪುಂಡ ಧೂಮ್ರಾಕ್ಷನ ದಮನಿಸಿದವಳಿಗೆ. ಆರತಿ ಬೆಳಗಿರೆ ದುರ್ಗಾ ಮಾತೆಗೆ, ನಾರಿಯರೆಲ್ಲರೂ ನಾರಾಯಣಿಗೆ. ರಸಿಲೋಮರುದಗ್ರ ಬಿಡಾಲ ಹನನಿಗೆ, ಉಸಿರನ್ನೇ ನಿಲ್ಲಿಸಿದ ಮಹಿಷಮರ್ದಿನಿಗೆ. ರಸಿಲೋಮರುದಗ್ರ ಬಿಡಾಲ ಹನನಿಗೆ, ಉಸಿರನ್ನೇ ನಿಲ್ಲಿಸಿದ ಮಹಿಷಮರ್ದಿನಿಗೆ. ಬಸಿದು ರಕ್ತ ಬೀಜನ ರಕ್ತ ಹೀರಿದ ಕಾಳಿಗೆ, ಕಸಿದು ನೋವ ಜಗ ಕಾವ ಶಿವರಂಜನಿಗೆ. ಬಸಿದು ರಕ್ತ ಬೀಜನ ರಕ್ತ ಹೀರಿದ ಕಾಳಿಗೆ, ಕಸಿದು ನೋವ ಜಗ ಕಾವ ಶಿವರಂಜನಿಗೆ. ಆರತಿ ಬೆಳಗಿರೆ ದುರ್ಗಾ ಮಾತೆಗೆ, ನಾರಿಯರೆಲ್ಲರೂ ನಾರಾಯಣಿಗೆ. ಭವಶರಧಿ ದಾಟಿಸುವ ಭುವನೇಶ್ವರಿಗೆ, ಕೈವಲ್ಯ ನೀಡಿ ಪೊರೆವ ಕರುಣಾಮಯಿಗೆ. ಭವಶರದಿ ದಾಟಿಸುವ ಭುವನೇಶ್ವರಿಗೆ, ಕೈವಲ್ಯ ನೀಡಿ ಪೊರೆವ ಕರುಣಾಮಯಿಗೆ. ದೇವಾನು ದೇವತೆ ಪೂಜಿಪ ಪರದೇವಿಗೆ, ಸೇವಿಸಿ ಭಕ್ತಿಯಿಂದೆತ್ತಿರಾರತಿ ಶ್ಯಾಮನುತೆಗೆ. ದೇವಾನು ದೇವತೆ ಪೂಜಿಪ ಪರದೇವಿಗೆ, ಸೇವಿಸಿ ಭಕ್ತಿಯಿಂದೆತ್ತಿರಾರತಿ ಶ್ಯಾಮನುತೆಗೆ. ಆರತಿ ಬೆಳಗಿರೆ ದುರ್ಗಾ ಮಾತೆಗೆ, ನಾರಿಯರೆಲ್ಲರೂ ನಾರಾಯಣಿಗೆ. ನಾರಾಯಣನ ಪ್ರಿಯ ಸೋದರಿಗೆ, ನಾರದ ನುತಿಪ ಸರ್ವಮಂಗಳಿಗೆ. ಆರತಿ ಬೆಳಗಿರೆ ದುರ್ಗಾ ಮಾತೆಗೆ, ನಾರಿಯರೆಲ್ಲರೂ ನಾರಾಯಣಿಗೆ. ಆರತಿ ಬೆಳಗಿರೆ ದುರ್ಗಾ ಮಾತೆಗೆ, ನಾರಿಯರೆಲ್ಲರೂ ನಾರಾಯಣಿಗೆ.